ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ದ್ರೋಣ ದ್ರೋಣ ಅಂತ ಇವರು ಕೂಗ್ತಾ ಇರ್ತಾರೆ ಪಾಂಚಾಲರು, ಮಾದ್ರೋಣಂ ಅಂತ ಅವರು ಕೂಗ್ತಾ ಇದ್ರಂತೆ. ಅಂದರೆ ಈ 18 ದಿನದ ಯುದ್ಧವನ್ನು ಇಷ್ಟು ವಿಸ್ತಾರವಾಗಿ ಹೇಳಿಯೋ ಸಮಗ್ರ ಯುದ್ಧವನ್ನು ಹೇಳಿಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ ಅಂತ. ಯಾಕೆಂದ್ರೆ ಆ ಸಂಜೆಯ ಇಲ್ಲಿ ನಿಂತು ಯುದ್ಧದ ಕತೆ ಹೇಳುವಾಗ ಅಲ್ಲೊಂದು ಕಡೆ ಏನಾಯಿತು ಅನ್ನೋದು ಗೊತ್ತಿಲ್ಲ ಅಂತ.
ಗೊತ್ತಿಲ್ಲ ಅವನಿಗೆ. ಈ ಯುದ್ಧ ಮುಗಿದ್ಮೇಲೆ ಸಂಜೆ ಬದುಕಿರ್ತಾನಲ್ವಾ?
ಹಾಂ, ಸಂಜೆ ಬದುಕೇ ಇರ್ತಾನೆ.
ಬದುಕಿರ್ತಾನೆ, ಓಕೆ.
ಅಲ್ಲಿ ಒಂಥರ ನಾವಂದ್ಕೊಂಡಷ್ಟಲ್ಲ, ಅಲ್ಲಿ ಎಚ್ಚರಿಕೆಯೂ ಇರ್ತಾ ಇತ್ತು, ಯಾರ್ಯಾರನ್ನೂ ಕೊಲ್ತಾ ಇರಲಿಲ್ಲ. ಅದು
ಅಂದ್ರೆ ನಾವು ಮಹಾಭಾರತ ನಾವು ನಮ್ಮ 400 ಎಪಿಸೋಡ್ಗಳ ಹತ್ರ ಬಂದರೂ ಕೂಡ ಕೆಲವೊಂದು ಪ್ರೈಮರಿ ಪ್ರಶ್ನೆಗಳು ಇನ್ನೂ ಕಾಡ್ತವೆ ಅಲ್ವಾ?
ಅಲ್ಲ, ಹೌದು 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 ಹೌದು. ಎಲ್ಲೆಲ್ಲಿ ಯಾವ ಯಾವ ವೀರನ ಎದುರಿಗೆ ದ್ರೋಣರು ಹೋಗಿ ನಿಂತರೋ ಅಲ್ಲಿ ದೃಷ್ಟದ್ಯುಮ್ನ ಬಂದು ನಿಲ್ತಾ ಇದ್ನಂತೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತದ ರಹಸ್ಯಗಳು, the secrets of Mahabharata. ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ನಾವು ಮಹಾಭಾರತ ಸರಣಿಯಲ್ಲಿ ಯುದ್ಧ ಪರ್ವದಲ್ಲಿದ್ದೀವಿ. ಯುದ್ಧ ಪರ್ವದಲ್ಲಿ ಆಲ್ಮೋಸ್ಟ್ ಅರ್ಧ ಯುದ್ಧವನ್ನು ಮುಗಿಸಿ ಮುಕ್ಕಾಲು ಯುದ್ಧವನ್ನು ಮುಗಿಸುವ ಹಂತಕ್ಕೆ ನಾವು ತಲುಪಿದ್ದೀವಿ ಈಗ. ಯಾಕೆಂದರೆ 12ನೇ ದಿನದ ಯುದ್ಧ ಮತ್ತು ಕೇವಲ 6 ದಿನಗಳಲ್ಲಿ ಯುದ್ಧ ಮುಗಿಯೋದಿದೆ. ಸೊ ಮಹಾಭಾರತ ಆ ಥರ ನೋಡಿದರೆ ಮಹಾಭಾರತನ ಮುಗಿಯುತ್ತೆ. ಸೊ ಯಾಕಂದರೆ ಕ್ಲೈಮ್ಯಾಕ್ಸ್ ಇದು. ಇಂಥ ಸಂದರ್ಭದಲ್ಲಿ ನಾವು ಏನೆಲ್ಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ವಿಚಾರಗಳು ಮಾಡಿದ್ವಿ. ಅಂದರೆ ನಮಗೆ ಅನಿರೀಕ್ಷಿತವಾದ ಸಾಕಷ್ಟು ಕ್ಯಾರೆಕ್ಟರ್ಗಳು, ಬೆಳವಣಿಗೆಗಳು ನಡೆದಿದ್ದನ್ನು ನೋಡಿದ್ವಿ. ಕಳೆದ ಸಂಚಿಕೆಯಲ್ಲಿ ಶಕುನಿಯ ಮಾಯಾ ಯುದ್ಧವನ್ನು ನೋಡಿದ್ವಿ ಮತ್ತು shakuni ತನ್ನ ಇಬ್ಬರು ತಮ್ಮಂದಿರನ್ನು ಕೂಡ ಕಳ್ಕೊಳ್ತಾನೆ ಅರ್ಜುನನಿಂದಾಗಿ.
ಕಳ್ಕೊತಾನೆ.
ಸೊ 12ನೇ ದಿನದ ಯುದ್ಧದ ಅಪರಾಹ್ನ ಆ ಒಂದು ಸಮಯದಲ್ಲಿದ್ದೀವಿ. ಸರ್ ಮುಂದೆ
shakuni ಮಾಯಾ ಯುದ್ಧ ಇಲ್ಲಿ.
ಸರ್ ಒಂದೇ ನಿಮಿಷ, ಸಾರಿ ಸರ್, ಪ್ರಶ್ನೆ ಉತ್ತರ ಕೊಡೋಕ್ಕಿಂತ ಮುಂಚೆ ಒಂದು ಸಿಹಿ ಸುದ್ದಿ. ಸರ್ ಅವರ ಒಂದು ಪುಸ್ತಕ ಬಂದಿದೆ, ಭಗವತ್ಪಾದ ಶ್ರೀ ಶಂಕರಾಚಾರ್ಯರು, ಒಂದು ಪುಟ್ಟ ಪುಸ್ತಕ. ಇದ್ರ ಬಗ್ಗೆ ನಾವು ಒಂದು ವಿಡಿಯೋ ಮಾಡ್ತೀನಿ ನಾನು. ಇದು ಸುಮಾರು 130 ಪುಟಗಳ ಪುಸ್ತಕ. ಅಂದರೆ ಶಂಕರಾಚಾರ್ಯರ ಬಗ್ಗೆ ನಮಗೆ ಅರ್ಧ ತಿಳುವಳಿಕೆ, ತಪ್ಪು ತಿಳುವಳಿಕೆ, ಮಾಹಿತಿಯ ಕೊರತೆ ಎಲ್ಲವೂ ಇದೆ. ಒಂದಷ್ಟು ವಿಚಾರಗಳಷ್ಟೇ ಗೊತ್ತಿದೆ ಅಂತ ನನಗನ್ಸುತ್ತೆ. ಸರಿಂದ ನಾನು ಅದನ್ನು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಬಟ್ ಈ ಬಗ್ಗೆ ಆಸಕ್ತಿ ಇರೋರು ದಯವಿಟ್ಟು ಈ ಪುಸ್ತಕವನ್ನು ನೀವು ತಗೊಂಡು ಓದಿ. ಇದರ ಆನ್ಲೈನ್ ಲಿಂಕನ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸರ್, ಒಂದು ಮಾತಲ್ಲಿ ತಾವೇನಾದರೂ ಹೇಳ್ಬೋದು ಈ ಬಗ್ಗೆ?
ಹಾಂ, ನೀವು ಹೇಳಿದಾಗೆ ಶಂಕರಾಚಾರ್ಯರ ಬಗ್ಗೆ ಸ್ವಲ್ಪ ಅರಿವು ಕಡಿಮೆ ಇದೆ, ಅವರ ತತ್ವದ ಬಗ್ಗೆನೂ ಕೂಡ ತಿಳುವಳಿಕೆ ಕಡಿಮೆ ಇದೆ. ಅರಿವು ಕಡಿಮೆ ಇದೆ ಅಂದರೆ ಅವ್ರ ಬಗ್ಗೆ ಒಂದಿಷ್ಟು ತಪ್ಪು ಗ್ರಹಿಕೆಗಳನ್ನು ಕಳೆದೊಂದು ಶತಮಾನದಲ್ಲಿ ಹರಡಿರೋದು ಕೂಡ ಇದೆ. ಹಾಗಾಗಿ ಶಂಕರಾಚಾರ್ಯರ ಬಗ್ಗೆ ಬಂದಿರೋ ಪುಸ್ತಕ ಇದು. ಸಾಕಷ್ಟು ಮಾತಾಡೋದಕ್ಕಿದೆ ಅವರ ಇತಿಹಾಸದ ಬಗ್ಗೆ, ಲಭ್ಯ ಇತಿಹಾಸದ ಬಗ್ಗೆ. ಪೂರ್ಣ ಇತಿಹಾಸವೂ ಸಿಕ್ಕಿಲ್ಲ, ಕಾವ್ಯಾತ್ಮಕವಾದ ಕೆಲವು ಕೃತಿಗಳು ಮಾತ್ರ ಸಿಕ್ಕಿರೋದು. ಅವುಗಳಲ್ಲೂ ಒಂದಕ್ಕಿಂತ ಒಂದರ ಕಥೆಗಳು ಬೇರೆ ಬೇರೆ ಥರ ಇವೆ. ಹಾಗಾಗಿ ಸಾಕಷ್ಟು ಸಂಶೋಧನೆಯೂ ಆಗಬೇಕಾಗಿರೋದು ಇದೆ, ಸಾಕಷ್ಟು ಮಾತಾಡೋವಂಥದ್ದು ಇದೆ. ಇದರಲ್ಲಿ ಎರಡು ಕೃತಿಗಳನ್ನು ಇಟ್ಕೊಂಡು, ಎರಡು ಪ್ರಾಚೀನ ಕೃತಿಗಳನ್ನು ಇಟ್ಕೊಂಡು ಶಂಕರರ ಕಥೆಯನ್ನು ಹೇಳಿದ್ದೀನಿ.
ಎಸ್, ಇದು ಪಬ್ಲಿಷ್ ಮಾಡಿದ್ದು Sri Bharati Prakashana. ಸೊ ಭಾರತಿ ಪ್ರಕಾಶನದ ಅಡ್ರೆಸ್, ಫೋನ್ ನಂಬರು ಮತ್ತು ಆನ್ಲೈನ್ ಲಿಂಕ್ ಎಲ್ಲವನ್ನೂ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಕಮ್ಯುನಿಟಿ ಪೇಜಲ್ಲಿ ಕೂಡ ಪುನೀತ್ ಅವ್ರು ಹಾಕಿರ್ತಾರೆ. ದಯವಿಟ್ಟು ನೀವು ಹೋಗಿ ಈ ಕೃತಿಯನ್ನು ಖರೀದಿ ಮಾಡಿ ಓದಿ ಮತ್ತು ಮುಂದಿನ ದಿನಗಳಲ್ಲಿ ಈ ಕೃತಿಯ ಕುರಿತಾಗಿ ಅಥವಾ ಶಂಕರಾಚಾರ್ಯರ ಕುರಿತಾಗಿ ಒಂದು ಸಂವಾದವನ್ನು ಕೂಡ ನಿರೀಕ್ಷೆ ಮಾಡಿ. ಸರ್ ಅದ್ರ ಬಗ್ಗೆ ಖಂಡಿತ ಮಾತಾಡ್ತಾರೆ. So thank you sir. So ನಾನು ಕೂಡ ಓದಿಲ್ಲ ಈ ಪುಸ್ತಕನ ಮತ್ತು ಇವ್ರ ಬಗ್ಗೆ ನನಗೂ ಭಾಳ ಅರಿವು ತುಂಬ ಕಡಿಮೆ ಇದೆ. ಸೊ ಖಂಡಿತ ನಾನು ಈ ಪುಸ್ತಕನ ಓದ್ತೀನಿ. ಎಸ್ ಸರ್, ಡಿಸ್ಟರ್ಬ್ ಮಾಡಿದೆ ನಿಮಗೆ, ನೀವು ಹೇಳಿ.
ಇಲ್ಲ, ಶಕುನಿಯ ಮಾಯಾಯುದ್ಧ ಅನ್ನೋದು ಒಂದು, ನೀವು ಹೇಳಿದ ಹಾಗೆ ಶಕುನಿಯ ಮಾಯಾಯುದ್ಧ ಪರಿಣತಿ ಇತ್ತು ಅನ್ನೋದೊಂದು ಇಲ್ಲಿ ಎಸ್ಟಾಬ್ಲಿಷ್ ಆಯಿತು. ಅವನು ಅಂದರೆ shakuni ಅಂದರೆ ವಂಚಕ ಮೋಸಗಾರ ಅನ್ನೋದು ಅಷ್ಟೇ ಇತ್ತು ಬಿಟ್ಟರೆ ಯುದ್ಧ ಕ್ಷೇತ್ರದಲ್ಲಿ ಮಾಯಾ ವಿದ್ಯೆಯನ್ನು ಕಲ್ತ್ಕೊಂಡವನು ಅನ್ನುವ ಅಂಶ ಇರಲಿಲ್ಲ ಅಂತ. ಹಾಗಾಗಿ ಬಹಳ ಶಕುನಿಯ ಬಗ್ಗೆ ಬಹಳ ವಿಶೇಷ ಅಂತಲೂ ಅನ್ಸತ್ತೆ. ಏನು ಅಂತಂದರೆ, ಅವನು ಗಾಂಧಾರದ ಇವನು ಇಷ್ಟೆಲ್ಲ ಪ್ರಯತ್ನಗಳನ್ನು ಮಾಡಿರೋದಿದೆಯಲ್ಲ, ಅಂದರೆ ದ್ಯೂತವನ್ನು ಕಲ್ತಿರೋದು. ಅಂದರೆ ದ್ಯೂತ ಅನ್ನೋದು ಸುಮ್ಮನೆ ಬಂದಿರೋದಲ್ಲ ಅವನಿಗೆ, ಕಲ್ತಿರೋದು. ಮತ್ತು ಅದರಲ್ಲಿ ಹೇಗೆ ಎದುರಾಳಿಯನ್ನು ಮೋಸದಿಂದ ಆದರೂ ಯಾವ ಪಟ್ಟುಗಳನ್ನು ಹಾಕಿ ಯಾರೇ ಎದುರಿ ಕೂತರೂ ಸೋಲಿಸ್ಬೋದು ಅನ್ನೋದನ್ನು ಕಂಡುಕೊಂಡಿರೋದು ಅನ್ನೋದು ಒಂದು. ಯಾಕೆಂದರೆ ಅದು ಗ್ಯಾಂಬ್ಲಿಂಗ್ ಅಲ್ವಾ, ಅದರಲ್ಲಿ ಸೋಲು ಗೆಲುವು ಯಾರಿಗೇ ಆದರೂ ಇರುತ್ತೆ.
ಹೌದು,
ಆದರೆ ಅವನು ಸೋಲದೇ ಇರುವಂಥ ಆಟಗಾರ ಅಂತ, ಮೋಸದ ಕಾರಣಕ್ಕಾಗಿ ಆದರೂ.
ಎಸ್ ಎಸ್, ಹ್ಞೂ ಹ್ಞೂ
ಅದರ ಜೊತೆಗೆ ಮಾಯೆಯನ್ನು ಕಲ್ತುಕೊಂಡಿದ್ದ, ಮಾಯಾಯುದ್ಧವನ್ನು ಅಂತ ಅಂದರೆ ಸಾಧಾರಣವಾಗಿ ಮಹಾಯುದ್ಧ ಇವ್ರು ಯಾರೂ ಕಲಿಯಲ್ಲ, ಇವ್ರು ಯಾರಿಗೂ ಮಹಾಯುದ್ಧ ಬರಲ್ಲ, ಇವ್ರುಗಳು ಯಾರಿಗೂ ಮಾಯಾಯುದ್ಧ ಬರಲ್ಲ. ಆದರೆ ಅವನು ಕಲ್ತ್ಕೊಂಡಿದ್ದ ಅನ್ನೋದಿದೆಯಲ್ಲ, shakuni ಯಾವಾಗ ಕಲ್ತ ಏನು ಕಲ್ತ ಅನ್ನೋ ಕಥೆಗಳಿಲ್ಲ. ಆದರೆ ಈ ಶಕುನಿಯ ವ್ಯಕ್ತಿತ್ವ ಭಾಳ ಅಂದರೆ ಅಧ್ಯಯನ ಮಾಡಬೇಕಾದ್ದು ಅನ್ಸತ್ತೆ. ಅವನ ಮನೋಭಾವ ಏನು, ಮನಸ್ಥಿತಿ ಏನು, ಯಾಕೆ ಅವನು ಇದೇ ಥರದ ವಂಚಕತನದ ಅಂಶಗಳನ್ನೇ ಹೆಚ್ಚು ಕಲಿಯೋದಕ್ಕೆ ಹೋದ, ಅವನ ಗುರಿಗಳೇನಿತ್ತು, ಅವನು ಯಾಕೆ ಹಸ್ತಿನಾಪುರದ ರಾಜಕೀಯಕ್ಕೆ ಯಾಕಷ್ಟು ಅಂಟ್ಕೊಂಡ ಇತ್ಯಾದಿಗಳೆಲ್ಲದರಲ್ಲೂ ಅವನ ವ್ಯಕ್ತಿತ್ವ ಇದೆ. ಅವನ ಮೇಲೆ ಬಂದ ಹೊರಗಡೆಯ ಕಥೆಗಳ ಏನೇನೋ ಹೇಳ್ತವೆ, ಆ ಕಥೆಗಳು ನಿಜ ಅಲ್ಲ.
ಹೌದು, ಕರೆಕ್ಟ್ ಕರೆಕ್ಟ್.
ಅದು ಗಾಂಧಾರಿಗೆ ಅನ್ಯಾಯ ಆಯಿತು ಅದಕ್ಕಾಗಿ ಬಂದ, ಅದೆಲ್ಲ ವಾಸ್ತವವೇ ಅಲ್ಲ ಅದು.
ಹ್ಞೂ
ಆದರೆ ಏನಿದ್ದಿರ್ಬೋದು ಅವನಿಗೆ, ಅವನು ಯಾಕೆ ಹಿಂದ್ಗಡೆ ಕುಳಿತುಕೊಂಡು ಕಿಂಗ್ ಮೇಕರ್ ಆಗಿ ಕೈಯಲ್ಲಿ ಹಿಡ್ಕೊಂಡು ಆಟ ಆಡಿಸ್ತಾ ಇದ್ದಾನಲ್ಲ, ಅವನ ವ್ಯಕ್ತಿತ್ವ ರಾಜಕಾರಣದ ದೃಷ್ಟಿಯಿಂದ ಬಹಳ ಗಮನಿಸಬೇಕಾದದ್ದಿದೆ ಅವನಲ್ಲಿ ಅಂತ ಅನ್ಸುತ್ತೆ. ಯಾಕೆಂದರೆ ಅವತ್ತಿನ ರಾಜಕಾರಣದಿಂದ ಆರಂಭ ಮಾಡಿ ಇವತ್ತಿನ ರಾಜಕಾರಣದವರೆಗೂ ಎಲ್ಲ ಕಡೆಯಲ್ಲೂ ಹಿಂದೆ ಕುಳಿತು ಆಟ ಆಡಿಸುವ ಇಂಥ ಕೈಗಳು ಇರ್ತವೆ.
Correct correct.
ಅವರಿಗೆ ತಮ್ಮದೇ ಆದ ಏನೋ ಒಂದು ಸ್ವಾರ್ಥ ಇರುತ್ತೆ ಬಿಟ್ಟರೆ ಮತ್ತೆ ಯಾವ ಅಂಶವೂ ಇರಲ್ಲ ಅವ್ರ ಕಣ್ಣೆದುರಿಗೆ. ಹಾಗಾಗಿ shakuni ಆ ದೃಷ್ಟಿಕೋನದಿಂದ ಬಹಳ ಮುಖ್ಯ ಅಂತ ಅನ್ನಿಸ್ತಾನೆ.
ಭಾಳ ಇಂಟ್ರೆಸ್ಟಿಂಗ್ ಮತ್ತು ಭಾಳ ಕಾಂಪ್ಲೆಕ್ಸ್ ಕ್ಯಾರೆಕ್ಟರ್ ಅಂತ ಅನ್ಸುತ್ತೆ.
ಹೌದು,
ಮತ್ತು ನೆಗೆಟಿವಿಟಿ ಬಗ್ಗೆ ಒಂದು ಏನು ಆಕರ್ಷಣೆ ಇದೆ, ಅದ್ರ ಬಗ್ಗೆ ಕೂಡ ನಾವು ಸರ್ ಹೇಳೋದಕ್ಕೆ ಅದ್ರ ಬಗ್ಗೆ ಇನ್ನೂ ಅಧ್ಯಯನ ಆಗಬೇಕಂತ ಅನ್ಸುತ್ತೆ. ಸೊ ಎಸ್ ಸರ್, ನೀವು ಹೇಳಿದ ಹಾಗೆ shakuni ಯ ಆ ಕ್ಯಾರೆಕ್ಟರ್ನ ಇನ್ನೂ ಸ್ಟಡಿ ಮಾಡಿ ಬಹುಶಃ ಮುಂದಿನ ದಿನಗಳಲ್ಲಿ shakuni ಬಗ್ಗೆ ಒಂದು ಪುಸ್ತಕನೇ ಬರಿಬೋದು ಅಂತ ಅನ್ಸುತ್ತೆ.
ಸಿಗಲ್ಲ. ಏನಾಗುತ್ತೆ, ನನಗೊಂದು ಸಮಸ್ಯೆ ಏನಿದೆ, ನಾನು ಮಹಾಭಾರತದಲ್ಲಿ ಏನು ಸಿಗುತ್ತೋ ಅದನ್ನು ಮಾತ್ರ ಮಾತಾಡ್ತೀನಿ ಅಂತ.
ಕರೆಕ್ಟ್.
ಅಲ್ಪ ಸ್ವಲ್ಪ ಅವನ ಉಲ್ಲೇಖಗಳು ಸಿಗತ್ತೆ, ಸಿಕ್ಕಿದ್ರೆ ಆಧಾರದ ಮೇಲೆ ಖಂಡಿತ ಮಾಡ್ಬೋದು. ಅದಕ್ಕಿಂತ ಪುಸ್ತಕ ಹೇಗೆ ಮಾಡೋಕ್ಕೆ ಸಾಧ್ಯ ಅಂದರೆ, ಘಟನೆಗಳು ಸಿಗದೇ ಇದ್ದರೂ ಅವನ ನಿಲುವು ನೋಡಿದಾಗ ಅವನ ಯೋಚನೆಗಳು ಹೇಗೆ ಹರಿತಾ ಇತ್ತು ಅಂತ ಖಂಡಿತ ಪುಸ್ತಕ ಮಾಡ್ಬೋದು. ಅವನು ಆಡಿರೋ ಮಾತುಗಳು ಸಾಕಷ್ಟು ಸಿಗತ್ತಲ್ಲ, ಅದರಲ್ಲಿ ಅವನ ವ್ಯಕ್ತಿತ್ವವನ್ನು ಹಿಡಿಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನೋಡೋಣ, ನೀವು ಒಳ್ಳೆ ಇದನ್ನು ಕೊಟ್ಟಿದ್ದೀರಿ.
ಜಮೀಲ್ ಸಾವಣ್ಣವ್ರು ಕೂಡ ಐಡಿಯಾ ಕೊಡ್ತಾ ಇದ್ದೀನಿ, ಬಿಡಬೇಡಿ ಸರ್ನ. ಯಾಕಂದ್ರೆ ಅವ್ನ ಹುಟ್ಟಿನ ಬಗ್ಗೆ ಗೊತ್ತಿಲ್ಲ, ಅವ್ನ ಸಾವಿನ ಬಗ್ಗೆನೂ ಕೂಡ ನಾವು ಸುಮ್ಮನೆ ಮಹಾಭಾರತದಲ್ಲಿ ತೀರ್ಕೊಂಡಿದ್ದು ಅನ್ನೋದು ಬಿಟ್ಟೆ ಅದೆಲ್ಲ ಗೊತ್ತಿಲ್ಲ. ಆಮೇಲೆ ಮಾಯೋಧ ಯಾರಿಂದ ಕಲಿತ ಅಂದರೆ ಅದೇ ನೀವು ಹೇಳ್ದಂಗೆ ಅದೊಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅನ್ನೋದ್ರಲ್ಲಿ ಯಾವ ಸಂದೇಹ ಕೂಡ ಇಲ್ಲ. Yes sir.
ಹಾಗೆ ಅವನು ಸೋತು ಓಡ್ತಾನೆ. ಓಡುವಾಗಲೂ ಪ್ರಾಕೃತೋ ಜನಃ ಅಂತ ಹೇಳ್ತಾನೆ ಸಂಜಯ. ಅಂದರೆ ಸಾಮಾನ್ಯ ಮನುಷ್ಯನಂತೆ ಓಡ್ಬಿಟ್ಟ ಅಂತ. ಅಂದ್ರೆ ಈಗ ಯುದ್ಧದಲ್ಲಿ ಪಲಾಯನ ಅನ್ನೋದು ವೀರರಿಗಿದ್ದೇ ಇರುತ್ತೆ. ಆದರೆ ಈ ಒಬ್ಬ ಏನೂ ಗೊತ್ತಿಲ್ಲದ, ಯುದ್ಧವೇ ಗೊತ್ತಿಲ್ಲದ ವ್ಯಕ್ತಿ ಥರ ಹೆದರಿ ಓಡೋಗಲ್ಲ.
Correct.
ಪಲಾಯನಕ್ಕೂ ಒಂದು ಗಾಂಭೀರ್ಯ ಇರುತ್ತೆ ಅಲ್ಲಿ. ರಥ ತಿರುಗಿಸ್ಕೊಂಡು ಹೋಗ್ತಾರೆ ಅಷ್ಟೇ. ಆದರೆ ಇವನು ಓಡುವಾಗ ಅದು ಯಾವ ಥರ ಪೆಟ್ಟು ತಿಂದಿದ್ದ ಅರ್ಜುನ್ನಿಂದ ಅಂದರೆ, ಒಬ್ಬ ಜನಸಾಮಾನ್ಯನ ಮೇಲೆ ಅರ್ಜುನ್ ಅಂತವನು ಯುದ್ಧಕ್ಕೆ ನಿಂತ್ರೆ ಅವನ ಪರಿಸ್ಥಿತಿ ಏನಾಗುತ್ತೋ ಹಾಗೆ ಓಡ್ದ ಅಂತ. ಹಾಗಾಗಿ ಅಷ್ಟು ಪೆಟ್ಟು ತಿಂದು ಓಡ್ತಾನೆ ಇಲ್ಲಿ ಮಾಯ ಯುದ್ಧವನ್ನು ಪ್ರಕಟಿಸೋದಕ್ಕೆ ಬಂದು. ಇದಾದ ಮೇಲೆ ಅರ್ಜುನ ತುಂಬ ಭಯಂಕರವಾಗಿ ದಾಳಿಯನ್ನು ಆರಂಭ ಮಾಡ್ತಾನೆ ಕೌರವ ಸೈನ್ಯದ ಮೇಲೆ. ಬಹಳ ಸಾವು ನೋವುಗಳ ಆಗತ್ತೆ ಕೌರವ ಸೈನ್ಯದಲ್ಲಿ. ಅಲ್ಲಿ ಎರಡು ಆಗಿ ಒಡೆಯತ್ತೆ. ಅಲ್ಲಿ ಒಂದಿಷ್ಟು ಜನ ದ್ರೋಣರ ಜೊತೆ ನಿಂತ್ಕೋತಾರೆ, ಒಂದಿಷ್ಟು ಜನ ದುರ್ಯೋಧನನ ಜೊತೆಗೆ ನಿಂತುಕೊಂಡು ಅರ್ಜುನನ ಮೇಲೆ ಯುದ್ಧಕ್ಕೆ ಬರ್ತಾರೆ.
Okay okay.
ಅಲ್ಲಿ ಏನಾಗುತ್ತೆ, ಪಾಂಡವರ ಸೈನ್ಯದಲ್ಲಿ ಎರಡು ಗುಂಪಾಗತ್ತೆ. ಒಂದು ಗುಂಪು ದ್ರೋಣರ ಮೇಲೆ ನಿಂತುಕೊಳ್ಳುತ್ತೆ, ಇನ್ನೊಂದು ಗುಂಪು ಅರ್ಜುನನ ಜೊತೆಗೆ ನಿಂತುಕೊಂಡು ದುರ್ಯೋಧನನ ಮೇಲೆ ಬೀಳುತ್ತೆ.
ಹಾಂ ಹಾಂ ಹಾಂ.
ಅಂದರೆ ಯುದ್ಧ ಹೇಗೆ ತಿರುಗತ್ತೆ ಮಧ್ಯೆ ಮಧ್ಯೆ ಅನ್ನೋದು. ಯಾಕೆಂದ್ರೆ ಅವರ ಗುರಿ ಯುಧಿಷ್ಠಿರ, ಅರ್ಜುನನ ಆಚೆ ಕಳಿಸಿ ಇಲ್ಲಿ ಯುಧಿಷ್ಠಿರನ ಹಿಡಿಬೇಕು ಅಂತ ಹೊರಟ್ರೆ ಅದು ಇದ್ದಕ್ಕಿದ್ದಾಗ ಒಂದು ತಿರುವು ತೆಗೆದುಕೊಂಡು ವಾಪಸ್ ಅವ್ರ ಮೇಲೆ ದಾಳಿ, ಅದರಲ್ಲೂ ಎಲ್ಲಿ ಅಂದರೆ ದುರ್ಯೋಧನನ ಮೇಲೆ ದಾಳಿ ಕಡೆ ತಿರ್ಕೊಳ್ಳುತ್ತೆ. ಸಂಜಯ ಹೇಳ್ತಾನೆ ಧೃತರಾಷ್ಟ್ರನಿಗೆ, ಹೇಗೆ ಅವರ ದಾಳಿ ಒಂದ್ಸಲ ವಿಜೃಂಭಿಸಿ ಬಿಡ್ತು ಅಂದರೆ ನಮ್ಮ ಸೈನ್ಯದ ಕಡೆ ಕತ್ತಲ ಆವರಿಸಿ ಬಿಡ್ತು ಅಂತ ಹೇಳ್ತಾನೆ.
ಇಲ್ಲಿ ಕಿವಿಗೆ ಕೇಳ್ತಾ ಇದ್ದಿದ್ದು ಗಾಂಡೀವದ ಶಬ್ದ ಮಾತ್ರ ಅಂತ. ಗಾಂಡೀವಸ್ಯ ಚ ನಿರ್ಘೋಷ ಶ್ರುತೋ ದಕ್ಷಿಣತೋಮಯ ಅಂತ. ನನ್ನ ಬಲಭಾಗದಿಂದ ಗಾಂಡೀವದ ಇದು ಕೇಳಿಸ್ತಾ ಇತ್ತು ನನಗೆ, ಇನ್ನೊಂದು ಕಡೆಗೆ ನಮ್ಮ ಸೈನ್ಯ ಕಾಣಿಸ್ತಲೇ ಇರಲಿಲ್ಲ, ಆ ಥರ ಇತ್ತು ಅಂತ ಹೇಳ್ತಾನೆ. ಅದರ ಜೊತೆಗೆ ಅಲ್ಲಿ ವಾದ್ಯಗಳ ಘೋಷವೂ ಜೋರಾಗಿತ್ತು, ಒಂದು ಶಂಖ ದುಂದುಭಿ ವಾದ್ಯಗಳು ಕೂಡ. ಯಾಕೆಂದ್ರೆ ಅವರು ವಿಜೃಂಭಿಸಿದ ಕೂಡಲೇ ವಾದ್ಯಘೋಷವನ್ನು ಹೆಚ್ಚು ಮಾಡ್ತಾರೆ, ಅದು ತುಂಬಿಕೊಳ್ಳುತ್ತು ಅಂತ. ಇಷ್ಟಾಗ್ತಾ ಇದ್ದ ಹಾಗೆ ಆ ಕಡೆ ಮತ್ತೆ ಸಂಶಪ್ತಕರ ಜೊತೆಗಿನ ಯುದ್ಧ ಮತ್ತೆ ಆರಂಭ ಆಗತ್ತೆ. ಅವರು ಮತ್ತೆ ಕರೆದ್ರು ಅಂದರೆ ಅರ್ಜುನ ಆ ಕಡೆ ಹೋಗೋದೇ ಆಯ್ತಲ್ಲ.
ಅರ್ಜುನ್
ಹಾಗಾಗಿ ಅವನು ಹೇಳ್ತಾನೆ, ದಕ್ಷಿಣ ಭಾಗದಲ್ಲಿ ಆ ಕಡೆ ಸಂಶಪ್ತಕರ ಜೊತೆಗೆ ಚಿತ್ರಯೋಧಿಗಳ ಜೊತೆಗೆ ಯುದ್ಧ ಆಗತ್ತೆ, ನಾನು ದ್ರೋಣರನ್ನು ಹಿಂಬಾಲಿಸಿದೆ ಅಂತ ಹೇಳ್ತಾನೆ. ಮಾತು ಚೆನ್ನಾಗಿದೆ. ತತಃ ಪುನರ್ ದಕ್ಷಿಣತ ಸಂಗ್ರಾಮ ಚಿತ್ರಯೋಧಿನಾಂ ಸುಯುದ್ಧ ಮರ್ಜುನಸ್ಯಾಸಿ ದಹಂತು ದ್ರೋಣಮನ್ವಗಾಮ್ ಅಂತ. ಅಂದರೆ ಅರ್ಜುನ ಆ ಕಡೆ ಹೋದ ಅಲ್ಲಿ ಯುದ್ಧಕ್ಕೆ, ನಾನು ದ್ರೋಣರು ಎಲ್ಲಿ ಯುದ್ಧ ಮಾಡ್ತಾ ಇದ್ದಾರೋ ಅವರ ಹಿಂದೆ ಬಂದೆ ಅಂತ ಹೇಳ್ತಾನೆ ಸಂಜಯ.
ಯಾರು? ಸಂಜಯ. ಓಕೆ.
ಈ ಸಂಜಯ ಅಲ್ಲಿ ನಿಂತು ನೋಡ್ತಾ ಇದ್ದಾನಲ್ಲ ಯುದ್ಧವನ್ನ, ನಿಂತೇ ನೋಡ್ತಾ ಇದ್ದಾನಲ್ಲ ಅವನು.
ಹ್ಞೂ
ಈ 18 ದಿನದ ಯುದ್ಧವನ್ನ ಇಷ್ಟು ವಿಸ್ತಾರವಾಗಿ ಹೇಳಿಯೂ ಸಮಗ್ರ ಯುದ್ಧವನ್ನು ಹೇಳಿಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ ಅಂತ. ಯಾಕೆಂದ್ರೆ ಆ ಸಂಜೆಯ ಇಲ್ಲಿ ನಿಂತು ಯುದ್ಧದ ಕತೆ ಹೇಳುವಾಗ ಅಲ್ಲೊಂದು ಕಡೆ ಏನಾಯಿತು ಅನ್ನೋದು ಗೊತ್ತಿಲ್ಲ ಅಂತ.
ಗೊತ್ತಿಲ್ಲ ಅವನಿಗೆ.
ಹಾಗಾಗಿ ನಾವಿಲ್ಲಿ ಯುದ್ಧ ಹೇಳುವಾಗ ನೋಡಿ, ಈ ಕೆಲವು ಯೋಧರ ಹೆಸರು ಉಲ್ಲೇಖವೇ ಆಗೋದಿಲ್ಲ. ದೊಡ್ಡ ಯೋಧರು ಯಾವತ್ತೋ ಒಂದು ದಿನ ಅವ್ರ ಹೆಸರು ಜೋರಾಗಿ ಕಾಣಿಸ್ಕೊಂಡಿರತ್ತೆ. ಈಗ ಘಟೋತ್ಕಚನ ಸುದ್ದಿ ಬರದೆ ಎಷ್ಟೋ ದಿನಗಳಾಯಿತು.
ಬರೋದು. ಹೌದು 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 ಹೌದು.
ಅವನೇನು ಮಾಡ್ತಾ ಇದ್ದಾನೆ ಅಂತಂದ್ರೆ, ಈಗ ಸಂಜೆಯ ಎಲ್ಲಿದ್ದಾನೋ ಅಲ್ಲಿದ್ದು ಮಾತ್ರ ಹೇಳ್ತಾ ಹೋಗಿದ್ದಾನೆ ಅವನು.
ಕರೆಕ್ಟ್ ಕರೆಕ್ಟ್. ಹೌದು ಹೌದು ಹೌದು.
ಸಂಜೆ ಏನು ಅವನು ಯಾವ ಜಾಗದಲ್ಲಿದ್ದಾನೋ ಅಲ್ಲಿದ್ದು ಮಾತ್ರ ಹೇಳ್ತಾನೆ, ಆ ಕಡೆದನ್ನು ಅವನು ಹೇಳ್ತಾ ಇಲ್ಲ ಅಂತ ಅರ್ಥ. ಕೆಲವು ಸಲ ಇಲ್ಲೇ ಇದ್ರೂ ಕೂಡ ತನಗಿದ್ದ ಶಕ್ತಿ ಬಳಸಿ ಅಲ್ಲಿದ್ದನ್ನೇನೋ ನೋಡಿ ಹೇಳ್ತಾ ಇದ್ದಾನೆ ಹೊರತು ಒಂದೇ ಸಲಕ್ಕೆ ಯುದ್ಧ ಅಂದರೆ ಹತ್ತಾರು ಕಡೆ ನಡೆಯತ್ತಲ್ಲ, ಹಾಗೆ ಅವನು ಏನು ನೋಡ್ತಾ ಇಲ್ಲ ಅದನ್ನ ಅಂತ. ಈಗ ಅಷ್ಟಾವಧಾನ ಶತಾವಧಾನಗಳು ನಡೆಯತ್ತಲ್ಲ, ಹಾಗೆ ಎಲ್ಲ ಕಡೆಗೂ ಸಂಜೆಯ ನೋಡ್ತಾ ಇಲ್ಲ. ಆದ್ದರಿಂದ 18 ದಿನದ ಇಷ್ಟು ಯುದ್ಧಗಳನ್ನು ಹೇಳಿಯೋ ಯುದ್ಧವನ್ನು ಪೂರ್ಣ ಹೇಳಿಲ್ಲ ಅಂತಲೇ ಅರ್ಥ. ಇನ್ಯಾರ್ಯಾರೋ ಎಲ್ಲೆಲ್ಲೋ ಯುದ್ಧ ಮಾಡ್ತಾ ಇದ್ರು, ಯಾರ್ದೋ ವಿಜಯ ಯಾರ್ದೋ ಸೋಲು ಆಗ್ತಾ ಇತ್ತು. ಆದರೆ ಪ್ರಧಾನವಾದ ಸಾವು ನೋವುಗಳನ್ನು ಹೇಳದೆ ಬಿಟ್ಟಿಲ್ಲ ಅಂತ ಕಾಣಿಸುತ್ತೆ. ಆದರೂ ಒಂದಿಷ್ಟು ಜನ ಕೊನೆಗೆ ಸಂಖ್ಯೆಯಲ್ಲಿ ಎಲ್ಲರೂ ಸತ್ರು ಅಂತ ಮುಗಿಯುತ್ತೆ ಹೊರತು ಮೊದಲು ಉಲ್ಲೇಖಿತರಾದ ಎಲ್ಲ ವ್ಯಕ್ತಿಗಳು ಯಾವಾಗ ಸತ್ರು ಅಂತಲೂ ಗೊತ್ತಾಗದೆ ಹೋಗತ್ತೆ ಅಂಥದ್ದು ಎಷ್ಟೋ ಆಗಿವೆ ಅಂತ.
ಬರಲ್ಲ. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಇದನ್ನು ವ್ಯಾಸರು ಹೀಗೆ ಹೇಳಿದ್ದು ಅನ್ನೋದು ಬಹಳ ಆಶ್ಚರ್ಯಕರವಾಗಿದೆ ಅಂತ ಅನ್ಸುತ್ತೆ. ಯಾಕೆಂದರೆ ಈಗ ವ್ಯಾಸರಿಗೆ ಸಂಪೂರ್ಣ ಗೊತ್ತಿತ್ತು ಅಂತಲೇ ಇರೋದೀಗ ವ್ಯಾಸರೇ ಸ್ವತಃ ನಿರೂಪಿಸ್ತಾ ಹೋಗಿದ್ರು. ಈಗ ಬೇರೆ ಕಥೆಗಳನ್ನು ಅವರೇ ಹೇಗೆ ಹೇಳಿದ್ರು, ಅವರೇ ಹೇಳಿದ್ರು. ಇದನ್ನು ಮಾತ್ರ ಯುದ್ಧವನ್ನು ಸಂಜಯನ ಬಾಯಲ್ಲಿ ಹೇಳಿಸ್ತಾ ಇದ್ದಾರೆ. ಸಂಜಯ ಕಂಡಷ್ಟು ಯುದ್ಧವನ್ನು ಮಾತ್ರ ನಮಗೆ ಬಿಟ್ಟುಕೊಡ್ತಾ ಇದ್ದಾರೆ. ವ್ಯಾಸರು ಕಂಡ ಯುದ್ಧವನ್ನು ಅವ್ರು ಹೇಳ್ತಾ ಇಲ್ಲ.
ಕರೆಕ್ಟ್. ಹ್ಞೂ.
ವ್ಯಾಸರೇ ಹೇಳಿದ್ರೆ ಯಾಕವರು ಹಾಗೆ ಮಾಡಿದ್ರು, ಈ ತಂತ್ರ ಯಾಕೆ ಉಪಯೋಗಿಸಿದ್ರು ಅಂತ ಗೊತ್ತಿಲ್ಲ.
ಅಷ್ಟೂ ಯುದ್ಧವನ್ನು ವಿವರಿಸಿದರೆ ಪ್ರಾಯಶಃ ಅದು ಎಷ್ಟು ದೊಡ್ಡದಾಗ್ತಿತ್ತೋ ಏನೋ.
ಕರೆಕ್ಟ್,
ಅದಕ್ಕಾಗಿಯೂ ಅವ್ರೇನು ಮಾಡಿರ್ಬೋದು ಅಂದರೆ, ಸಂಜಯನ ಕಣ್ಣಿಗೆ ಕಂಡಿದ್ರಲ್ಲಿ ಪ್ರಮುಖ ಅಂಶಗಳಿವೆ ಸಾಕು ಅಂತ ನಿಲ್ಲಿಸಿರಬಹುದು ಅಂತ ಅನ್ಸತ್ತೆ.
ಅದು ಇರ್ಬೋದು. ಜೊತೆಗೆ ಸರ್ ನನಗನ್ಸೋದು ಈ ಯುದ್ಧ ಮುಗಿದ್ಮೇಲೆ ಸಂಜಯ್ ಬದುಕಿರ್ತಾನಲ್ವಾ?
ಹಾಂ, ಸಂಜಯ ಬದುಕೇ ಇರ್ತಾನೆ.
ಬದುಕಿರ್ತಾನೆ, ಓಕೆ.
ಅಲ್ಲಿ ಒಂಥರ ನಾವಂದ್ಕೊಂಡಷ್ಟಲ್ಲ, ಅಲ್ಲಿ ಎಚ್ಚರಿಕೆಯೂ ಇರ್ತಾ ಇತ್ತು, ಯಾರ್ಯಾರನ್ನೂ ಕೊಲ್ತಾ ಇರಲಿಲ್ಲ. ಅದು ಭಾಳ ಇದಾಗೋ ಯುದ್ಧ ಮಾಡ್ತಾ ಇದ್ರು. ಯಾಕೆಂದರೆ ಈ ವಾದ್ಯಘೋಷಗಳು ಅನ್ನೋದು ಪದೇ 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 ಬರುತ್ತೆ, ವಾದ್ಯಘೋಷ ನಡೀತಾ ಇತ್ತು ಅಂತ. ಆ ವಾದ್ಯಘೋಷ ಮಾಡ್ತಾ ಇದ್ರಲ್ಲ, ಅವರನ್ನು ಕೊಲ್ತಾ ಇರಲಿಲ್ಲ, ಅವರನ್ನು ಕೊಲ್ತಾ ಇರಲಿಲ್ಲ.
ಹ್ಞೂ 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 ಆಮೇಲೆ ಇವನು ಇಷ್ಟು ಹತ್ತಿರದಿಂದ ನಾನು ನೋಡಿದೆ, ನಾನು ಹೋದೆ ಹಿಂದೆ ಅಂತ ಅನ್ನೋದು ಇದೆಯಲ್ಲ, ಅಂದರೆ ಯುದ್ಧ ಭೂಮಿಯಲ್ಲೇ ಇದ್ದ ಅಂತ ಅನ್ನೋದ.
ಎರಡು ಪಕ್ಷದಲ್ಲೂ ಇರ್ತಾ ಇದ್ರು. ಅವನು ಯುದ್ಧ ಭೂಮಿಯಲ್ಲೇ ಇದ್ದ, ಯುದ್ಧ ಭೂಮಿಯಲ್ಲೇ ಇದ್ದ.
ಹ್ಞೂ ಹ್ಞೂ ಹ್ಞೂ
ಗುರಿಗಳನ್ನಿಟ್ಟೆ ಹೊಡಿತಾ ಇದ್ರು ಬಿಟ್ಟರೆ ಒಟ್ಟು ಎಸಿತಾ ಇರಲಿಲ್ಲ ಅನ್ನೋದು ಗೊತ್ತಾಗುತ್ತೆ. ಅಂತಂದರೆ ಈಗ ನಮ್ಮಲ್ಲಿ ಇವತ್ತು ಬಂದಿದೆಯಲ್ಲ, ಈ ಬಾಂಬ್ ಹಾಕೋ ಥರದ್ದು ಬಂದಿದೆಯಲ್ಲ, ಇದು ಹಾಗಲ್ಲ ಅಂತ. ಈಗ ಬಾಣ ಇರಲಿ ಅಥವಾ ತೋಮರ ಇರಲಿ ಅಥವಾ ಗದೆ ಇರಲಿ, ಯಾವುದೇ ಇದ್ರೂ ಯಾರಿಗೆ ಅಂತ ಗುರಿ ಇಟ್ಟು ಅವನ ಮೇಲೆ ಮಾತ್ರ ಇಷ್ಟು ಬೃಹತ್ತಾದ ಯುದ್ಧದಲ್ಲೂ ಅದೇ ಇರ್ತಾ ಇತ್ತು ಅಂತ. ಕೆಲವು ಸಲ ಗುಂಪಿನ ಮೇಲೂ ಮಾಡ್ತಾ ಇದ್ರು, ಅವಾಗ ಗುಂಪು ಹೋಗ್ತಾ ಇತ್ತು ಅನ್ನೋ ಥರ.
ಅಂದರೆ ಸರ್ ನನ್ನ ಪ್ರಶ್ನೆ ಅಂದರೆ ನನಗೆ ಏನು ಅನ್ಸ, ಈಗ ಮಹಾಭಾರತ ಬರೆಯುವಾಗ ಈ ವ್ಯಾಸರು, ಇದು ತುಂಬ ಪ್ರೈಮರಿ ಪ್ರಶ್ನೆ, ಮಹಾಭಾರತ ಮುಗಿದು ಎಷ್ಟು ದಿನ ಆದಮೇಲೆ ಇವ್ರು ಬರೆದ್ರು ಅನ್ನೋದೊಂದು ಪ್ರಶ್ನೆ. ಆಮೇಲೆ ಅವ್ರಿಗೆ ಸೋರ್ಸ್ಗಳು ಏನಿತ್ತು ಅನ್ನೋದು ಎರಡನೇ ಪ್ರಶ್ನೆ. ಅಂದರೆ ಸಂಜೆಯನ್ನ ಕೂಡ ಅವ್ರು ಭೇಟಿಯಾಗಿದ್ರ? ಸುಮ್ಮನೆ ರಿಸೋರ್ಸ್ ಪರ್ಸನ್ಗಳನ್ನ ಭೇಟಿ ಆಗ್ತೀವಲ್ವಾ?
ಇಲ್ಲ, ಅಲ್ಲಿ ಬರೋದೇನು ಅಂದರೆ, ಈಗ ಮಹಾಭಾರತವೇ ಹೇಳೋದೇನೆಂದರೆ ಅವರು ದಿವ್ಯದೃಷ್ಟಿಯಿಂದ ನೋಡಿ ಹೇಳ್ತಾ ಹೋದರು ಅಂತಲೇ ಬರುತ್ತೆ, ಬೇರೆ ಸೋರ್ಸ್ಗಳು ಅಲ್ಲಿ ಕಾಣಸಿಗೋದಿಲ್ಲ. ಅವರು ಮಹಾಭಾರತ ಆಗಿ ಬಹಳ ಕಾಲದ ನಂತರ ಬರೆದಿದ್ದಾರೆ. ಈಗ ಅರ್ಜುನನ ಮೊಮ್ಮಗನ ಕಾಲದಲ್ಲಿ ಬಂದಿದ್ದದು ಜನಮೇಜಯನ ಕಾಲ.
ಓಕೆ ಓಕೆ ಹ್ಞೂ ಹ್ಞೂ
ಅರ್ಜುನನ ಮೊಮ್ಮಗನ ಕಾಲದಲ್ಲಿ ಅವನು ಮೊದಲ ಬಾರಿಗೆ ಕೇಳ್ದ ಅಂತ ಬರುತ್ತೆ. ಅವನು ಮೊದಲ ಬಾರಿಗೆ ಕೇಳ್ದ ಅನ್ನೋದಕ್ಕೆ ಅರ್ಥ ಏನು? ಅವರ ಆವಾಗ ಬರೆದು ಮುಗಿಸಿರಬೇಕು.
ಓಕೆ ಓಕೆ ಹ್ಞೂ
ಆವಾಗ ಬರೆದು ಮುಗಿಸಿದ್ದಾರೆ, ಮುಗಿಸಿದಾಗ ಅವನಿಗೆ ಅದರ ಕುತೂಹಲ ಹುಟ್ಟಿದೆ ಅಂತ. ಇಲ್ಲಿದ್ರೆ ಎಷ್ಟೋ ಕಾಲದ ಬರೆದು ಇಟ್ಟಿದ್ದಾದರೆ ಅಷ್ಟರೊಳಗೆ ಅದು ಪ್ರಚಾರ ಆಗಿರಬೇಕಿತ್ತು, ಇನ್ನೇನು ಆಗಬೇಕಾಗಿತ್ತು, ಅಂಥದ್ದು ಯಾವ ಘಟನೆಯೂ ಬರೋದಿಲ್ಲ.
ಅಥವಾ ಅದು ಅಲ್ಲಲ್ಲಲ್ಲಿ ಸಣ್ಣ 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 ರೂಪದಲ್ಲಿರಬಹುದು, ಇದನ್ನು ಸಮಗ್ರವಾಗಿ ಇವ್ರು ಕೊಟ್ಟರು ಅಂತ
ಇಲ್ಲ, ಅದು ಇಲ್ಲ. ಆ ಕಥೆಗಳು ಇದ್ದೇ ಇದ್ದಿರತ್ತೆ.
ಕಥೆಗಳು. ಹ್ಞೂ ಹ್ಞೂ
ಈಗ ಆ ಮಾತುಕತೆಗಳು ಖಂಡಿತವಾಗಿರುತ್ತೆ. ಯಾಕೆಂದರೆ ಎಲ್ಲ ದೇಶಗಳಿಂದ ಇದಕ್ಕೆ ಬಂದಿದ್ದಾರೆ ಅಂದರೆ ಅವು ಅಲ್ಲಲ್ಲಿಯ ಕತೆಗಳಿದ್ದೇ ಇರುತ್ತೆ. ಯಾಕೆಂದ್ರೆ ಅಲ್ಲಿಂದ ಬಂದವರು ಎಷ್ಟು ನೋಡಿದಾರೋ ಏನು ನೋಡಿದಾರೋ ಆ ಕತೆಗಳು ಅಲ್ಲಿಗೆ ಹೋಗಿರುತ್ತೆ. ಈಗ ಅವನಿಗೂ ಏನಾಗಿದೆ ಅಂತ ಅಂದರೆ ಅವನಿಗೊಂದಿಷ್ಟು ಕತೆ ಬಂದಿದೆ. ಈಗ ಮೊಮ್ಮಗನಿಗೆ ಅಜ್ಜಂದ್ರ ಕಾಲದಲ್ಲಿ ಏನಾಯಿತು ಅನ್ನೋ ಕತೆಗಳು ಒಂದಿಷ್ಟು ಬಂದಿವೆ. ಆದರೆ ಬಂದಿರೋದ್ರಲ್ಲೊಂದು ಬಹಳ ವ್ಯವಸ್ಥಿತವಾದ ಒಂದು ಕೃತಿ ಇಲ್ಲದೆ ಇದ್ದಾಗ ಏನಾಗುತ್ತೆ, ಅಜ್ಜಿ ಒಂದಿಷ್ಟು ಹೇಳಿರ್ತಾಳೆ, ಅಜ್ಜ ಒಂದಿಷ್ಟು ಹೇಳಿರ್ತಾನೆ, ಅರಮನೆಯಲ್ಲಿರೋ ಯಾರೋ ಹಳೆ ಮಂತ್ರಿ ಒಂದು ಕತೆ ಹೇಳಿರ್ತಾನೆ, ಅಥವಾ ಯಾರೋ ಹಳೆ ಸೇವಕ ಹೇಳಿರ್ಬೋದು ಒಂದಿಷ್ಟು.
ಕರೆಕ್ಟ್ ಕರೆಕ್ಟ್ ಹ್ಞೂ
ಅವನಿಗೆ ಹೀಗೆ ಬಂದಿರತ್ತೆ ಅನ್ನೋದು ಬಿಟ್ಟರೆ ಅದನ್ನು ಮೀರಿದ್ದಿಲ್ವಲ್ಲ.
ಓಕೆ ಹ್ಞೂ
ಹಾಗಾಗಿ ಸಮಗ್ರತೆ ಅನ್ನೋದು ಇದರಲ್ಲಿ ಬಂದಿರೋದು.
ಓಕೆ, ಅಂದ್ರೆ ನಾವು ಮಹಾಭಾರತ ನಾವು ನಮ್ಮ 400 ಎಪಿಸೋಡ್ಗಳ ಹತ್ರ ಬಂದರೂ ಕೂಡ ಕೆಲವೊಂದು ಪ್ರೈಮರಿ ಪ್ರಶ್ನೆಗಳು ಇನ್ನೂ ಕಾಡ್ತವೆ ಅಲ್ವಾ?
ಅಲ್ಲ, ಹೌದು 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 ಹೌದು
ಇದು ಹೆಂಗೆ ಅನ್ನೋದು ನಾವು ಅಷ್ಟು ಇದನ್ನ ಮಾತಾಡಿದೀವಿ ಒಂದ್ಸತ್ ಮುಂಚೆ, ಆದರೂ ಕೂಡ ಕೆಲವೊಂದು ಪ್ರಶ್ನೆಗಳು ಎಷ್ಟು ರಿಲೆವೆಂಟ್ ಅನ್ನಿಸ್ತವೆ.
ಹೌದು. ಈ ಅರ್ಜುನ ಆ ಕಡೆ ಹೋದರೂ ಅರ್ಜುನ ತುಂಬ ಭಯಂಕರವಾದ ಪರಿಣಾಮ ಮಾಡಿ ಹೋಗಿಬಿಡ್ತಾನೆ. ಎಲ್ಲಿಯವರೆಗೆ ಅಂದರೆ ಅರ್ಜುನನ ದಾಳಿಯ ಆ ಭೀತಿ ಇದೆಯಲ್ಲ, ಅದರಿಂದ ಸೈನ್ಯ ಹಿಂದೆ ಏಟು ಹೊಡೆದು ಓಡ್ತಾ ಇರತ್ತೆ. ಓಡುವ ಹಂತದಲ್ಲೇ ಇವ್ರ ಕಡೆಯವರು ಇವರನ್ನು ಕೊಂದ್ಕೊಂಡು ಹೋಗ್ಬಿಡ್ತಾರೆ ಅನ್ನೋ ಥರ ಆಗಿ ಓಡೋ ಥರ ಆಗ್ಬಿಡತ್ತೆ ಅಂತ.
ಓಕೆ ಓಕೆ
ಸ್ವಾನೇವ ಬಹವೋ ಜಗ್ನುಹು ವಿದ್ರವಂತಸ್ತತಸ್ತತಃ ಅಂತ, ಈ ಕಡೆಯಿಂದ ಆ ಕಡೆ ಓಡೋದು, ಆ ಕಡೆಯಿಂದ ಈ ಕಡೆ ಓಡೋದು ಮಾಡುವಾಗ ಅವರೇ ಕೈಕಾಲಿಗೆ ಸಿಕ್ಕೊಂಡು ಇನ್ನೊಂದಾಗಿ ಸಾಯೋ ಥರ ಆಗ್ಬಿಡತ್ತೆ. ಇದನ್ನು ಹೇಳುವಾಗ ಧೃತರಾಷ್ಟ್ರ ಸಂಜಯನಿಗೊಂದು ಪ್ರಶ್ನೆ ಕೇಳ್ತಾನೆ. ಅರ್ಜುನ ಹೀಗೆ ಚೆಲ್ಲಾಪಿಲ್ಲಿ ಮಾಡಿದಾಗ ನಮ್ಮ ಸೈನ್ಯವನ್ನು ನಮ್ಮವರ ಮನಸ್ಥಿತಿ ಹೇಗಿತ್ತು ಅಂತ ಕೇಳ್ತಾನೆ. ಚಲಿತಾನಾಂ ಧೃತಾನಾಂಚ ಕಥಮಾಸೀನ್ ಮನೋಹಿವಹ ಅಂತ, ಮನೋಭಾವ ಹೇಗಿತ್ತು ಅಂತ. ಯಾಕೆಂದರೆ ಇಲ್ಲಿ ಮುಖ್ಯವಾಗೋದು ಆ ಮನೋಭಾವ. ಆ ಪ್ರಶ್ನೆಯಲ್ಲಿ ಭಾಳ ಚೆನ್ನಾಗಿರುವ ಆಶಯ ಇದೆ. ಈಗ ಎರಡೂ ಕಡೆಯಲ್ಲಿ ಯಾವುದೇ ಒಬ್ಬ ವೀರ ಇವರ ಮೇಲೆ ಆ ಥರ ದಾಳಿ ಮಾಡಿ ಹಿಮ್ಮೆಟ್ಟಿಸ್ತಾನೆ ಅನ್ನೋದು ಸರಿ. ಹಿಮ್ಮೆಟ್ಟಿಸಿದ ನಂತರ ಮುನ್ನುಗ್ಗುತ್ತಾರಾ ಅಥವಾ ಹಿನ್ನುಗ್ಗುತ್ತಾರಾ ಅನ್ನೋದರ ಮೇಲೆ ಮುಂದಿನದ್ದೇನು ಅನ್ನೋದಿರತ್ತೆ.
ಹ್ಞೂ
ಪೆಟ್ಟು ತಿಂದ ಮೇಲೂ ಮತ್ತೆ ಸೇರಿಕೊಂಡು ಮುನ್ನುಗ್ಗಬೇಕಾಗಿದೆ ಅಂತ.
ಹ್ಞೂ
ಹಾಗಾಗಿ ಮನೋಭಾವದ ಮೇಲೆ ಇದು ಪರಿಣಾಮ ಬೀರುತ್ತಾ ಅನ್ನುವ ಪ್ರಶ್ನೆಯನ್ನು ಧೃತರಾಷ್ಟ್ರ ಆಡ್ತಾನೆ.
ಓಕೆ ಓಕೆ
ಅವನು ಬಹಳ ಅಂದರೆ ಅವನ ಮುತ್ಸದ್ದಿತನ ಅನ್ನೋದು ಕಾಣಿಸುತ್ತೆ. ಅಂದರೆ ಅವನಿಗೆ ಯುದ್ಧವಿದ್ಯೆ ಅದರ ಅರಿವು ಎಷ್ಟಿತ್ತು ಚೆನ್ನಾಗಿ ಅಂತ. ಒಂದು ಯುದ್ಧವನ್ನು ಮಾಡಿಲ್ಲ ಅವನು. ಯಾಕೆಂದರೆ ದೃಷ್ಟಿ ಇಲ್ಲದೆ ಇರೋದ್ರಿಂದ ಆವಾಗ ದೃಷ್ಟಿ ಇಲ್ಲದೆ ಯುದ್ಧ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಅವನಿಗೆ ಯುದ್ಧ ಕ್ಷೇತ್ರದ ರಣಾಂಗಣದ ವಾಸ್ತವದ ಅನುಭವ ಇಲ್ಲ. ಆದರೆ ಅವನಿಗೆ ಎಲ್ಲವೂ ಗೊತ್ತಿದೆ ಅಂತ. ಹಾಗಾಗಿ ಅವನನ್ನು ಧೃತರಾಷ್ಟ್ರನ ಬೇರೆ ಅಂಶಗಳು ಬೇರೆ, ಆದರೆ ಅವನು ಬಹಳ ಮೇಧಾವಿ ಅನ್ನೋದರಲ್ಲಿ ಯಾವ ಸಂಶಯವೂ ಇಲ್ಲ. ಅದಕ್ಕೆ ಸಂಜಯ ಹೇಳ್ತಾನೆ, ಇಲ್ಲ ಅಂತ ಹೇಳ್ತಾನೆ. ತಥಾಪಿ ತವ ಪುತ್ರಸ್ಯ ಪ್ರಿಯಕಾಮ ವಿಶಾಂಪತೆ ಯಶಃಪ್ರವೀರ ಲೋಕೇಶು ರಕ್ಷಂತೋ ದ್ರೋಣಮನ್ವಯುಹು ಅಂತ. ಸೈನಿಕರುಗಳ ಆ ಕಡೆ ಈ ಕಡೆ ಓಡಿದ್ದು ಇತ್ಯಾದಿಗಳು ಇತ್ತೇ ಹೊರತು ನಾಯಕರುಗಳು ಯಾರಿದ್ರು, ರಾಜರುಗಳು, ಅವರುಗಳು ವೀರರು ಯಾರಿದ್ರು, ಅವರುಗಳು ಯಾರೂ ಭೀತರಾಗಲೇ ಇಲ್ಲ. ನಿನ್ನ ಮಗನ ಮೇಲಿನ ಪ್ರೀತಿಯಿಂದ ಅಂತ ಹೇಳ್ತಾನೆ. ನಿನ್ನ ಮಗನಿಗೆ ಒಳಿತು ಮಾಡಬೇಕು ಅನ್ನುವ ಕಾರಣದಿಂದಾಗಿ ಅವರು ಮತ್ತೆ ದ್ರೋಣರ ಹಿಂದೆ ಸೇರಿಕೊಂಡು ಯುದ್ಧ ಮುಂದುವರಿಸಿದ್ರು ಅಂತ. ಇವರೆಲ್ಲ ಸೇರಿ ಯುಧಿಷ್ಠಿರನ ಮೇಲೆ ಮತ್ತೆ ಹೋಗ್ತಾರೆ. ಒಂದು ಗುರಿ ಇದ್ದೇ ಇದೆಯಲ್ಲ, ಇದಾದರೂ ಕೂಡ ದ್ರೋಣರು ಮತ್ತು ಇವರುಗಳು ಸೇರಿ ಮತ್ತೆ ಯುಧಿಷ್ಠಿರನ ಕಡೆ ಹೋಗ್ತಾರೆ. ಆಗ ಉಳಿದವರು ಅಲ್ಲಿ ಮಧ್ಯದಲ್ಲಿ ಬರ್ತಾರೆ. ಭೀಮ ಬರ್ತಾನೆ, ಸಾತ್ಯಕಿ ಬರ್ತಾನೆ, ಧೃಷ್ಟದ್ಯುಮ್ನ ಬರ್ತಾನೆ.
ಹಾಗೆ ಮತ್ತೊಮ್ಮೆ ಇನ್ನೊಂದು ತರಹದ ಯುದ್ಧದ ಸನ್ನಿವೇಶ ನಿರ್ಮಾಣ ಆಗತ್ತೆ. ದ್ರೋಣ ದ್ರೋಣ ಅಂತ ಇವರು ಕೂಗ್ತಾ ಇರ್ತಾರೆ ಪಾಂಚಾಲರು, ಮಾದ್ರೋಣಂ ಅಂತ ಅವರು ಕೂಗ್ತಾ ಇದ್ರಂತೆ. ಅಂದರೆ ದ್ರೋಣರ ಮೇಲೆ ದಾಳಿ ಮಾಡಿ ಅಂತ ಪಾಂಚಾಲರ ಮಾತು. ಅವರಿಗೆ ದ್ರೋಣರೇ ಗುರಿ ಅಲ್ವಾ? ಆ ಕಡೆಯಲ್ಲಿ ದ್ರೋಣರ ಮೇಲೆ ದಾಳಿ ಮಾಡೋದಕ್ಕೆ ಬಿಡಬೇಡಿ ಅಂತ ಕೌರವರ ಕಡೆಯ ಮಾತುಗಳು. ಅಂದರೆ ಜೋರಾಗಿ ಕೂಗ್ತಾ ಇದ್ರು, ಇವರು ಕೂಗ್ತಾ ಇದ್ರು, ಅವರು ಕೂಗ್ತಾ ಇದ್ರು ಅಂತ.
ಹ್ಮ್ ಹ್ಮ್ ಹ್ಮ್
ದ್ರೋಣರು ಮುನ್ನುಗ್ಗಿ ಯುದ್ಧ ಮಾಡ್ತಾನೆ ಹೋಗ್ತಾರೆ ಪಾಂಚಾಲರ ಮೇಲೇನೆ. ಈಗ ದ್ರೋಣರಿಗೂ ಇರೋದು ಪಾಂಚಾಲರ ಮೇಲೇನೆ. ಅದನ್ನು ಭೀಷ್ಮನೂ ಮಾಡ್ತಾ ಇದ್ದ, ಪಾಂಚಾಲರನ್ನೇ ಗುರಿ ಹಿಡಿದು ಮಾಡ್ತಾ ಇದ್ದ. ಎಲ್ಲೆಲ್ಲಿ ಯಾವ ಯಾವ ವೀರನ ಎದುರಿಗೆ ದ್ರೋಣರು ಹೋಗಿ ನಿಂತರೋ ಅಲ್ಲಿ ದೃಷ್ಟದ್ಯುಮ್ನ ಬಂದು ನಿಲ್ತಾ ಇದ್ನಂತೆ. ಯಂ ಯಂ ಸ್ಮ ಭಜತೆ ದ್ರೋಣ ಪಾಂಚಾಲಾನಾಂ ರಥವ್ರಜಂ ತತ್ರ ತತ್ರ ಸ್ಮ ಪಾಂಚಾಲ್ಯೋ ಧೃಷ್ಟದ್ಯುಮ್ನೋಥ ಧೀಯತೆ. ಅವನು ಬಂದು ಎದುರು ನಿಂತ್ಕೋತಾ ಇದ್ನಂತೆ ಅಂತ. ಅವ್ರು ಕೆಲವರನ್ನು ಕೊಂದ್ರಲ್ಲ ಪಾಂಚಾಲರು, ಕೆಲವರು ಸತ್ರಲ್ಲ ಯುಧಿಷ್ಠಿರನ ರಕ್ಷಣೆಯ ಇದರಿಂದಾಗಿ. ಹಾಗಾಗಿ ದೃಷ್ಟದ್ಯುಮ್ನ ಸಿಟ್ಟಾಗಿದ್ದಾನೆ ಅಂತ ಅರ್ಥ. ದ್ರೋಣರ ಕೈಗೆ ಸಿಕ್ಕಿದ್ರೆ ಅವ್ರು ಉಳಿಯಲ್ಲ ಅನ್ನೋದು ಅವನಿಗೆ ಗೊತ್ತು. ಆದರೆ ಅವನೇ ಬಂದರೆ ಅವನ ಸಾಮರ್ಥ್ಯದಿಂದಾಗಿ ಮತ್ತು ಅವನಿಗಿದ್ದ ವರದಿಂದಾಗಿ ಅವನನ್ನೇನು ಮಾಡೋದಕ್ಕಾಗೋದಿಲ್ವಲ್ಲ. ಹಾಗಾಗಿ ಎಲ್ಲಿ ದ್ರೋಣರು ಬಂದು ತನ್ನವರ ಎದುರಿಗೆ ನಿಂತರು ಅವನು ಬಂದು ಎದುರು ನಿಂತ್ಕೋತಿದ್ದ ಯುದ್ಧಕ್ಕೆ ಅಂತ.
ಬಟ್ ದ್ರೋಣರಿಗೆ ಕೂಡ ಇವನು ನನ್ನ ಸಾವು ಅಂತ ಗೊತ್ತಿತ್ತು.
ಗೊತ್ತಿತ್ತು, ಪಕ್ಕ ಗೊತ್ತಿತ್ತು.
ಹ್ಮ್ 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 ಹ್ಮ್
ಘೋರವಾದ ಯುದ್ಧ ಮುಂದುವರಿಯತ್ತೆ. ಆ ಯುದ್ಧ ಎಷ್ಟು ಭಯಂಕರವಾಗಿತ್ತು ಅಂತ ಹೇಳುವಾಗ ಸಂಜಯ್ ಹೇಳ್ತಾನೆ, ಹಲವು ಸಲ ಈ ಮಾತು ಬರುತ್ತೆ, ಈ ಯುದ್ಧಕ್ಕೂ ಬರುತ್ತೆ. ನತುಸ್ಮರಂತಿ ಸಂಗ್ರಾಮಮಪಿ ವೃದ್ಧಾಸ್ತಥಾವಿಧಂ ದೃಷ್ಟಪೂರ್ವಂ ಮಹಾರಾಜ ಶ್ರುತಪೂರ್ವಮಥಾಪಿವ ಅಂತ. ವೃದ್ಧರು ಕೂಡ, ವಯಸ್ಸಾದವರು ಕೂಡ ಇಂಥದ್ದೊಂದು ಯುದ್ಧವನ್ನ ನಮಗೆ ನೋಡಿ ಗೊತ್ತಿಲ್ಲ ಮಾತ್ರ ಅಲ್ಲ, ಕೇಳಿಯೂ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು ಅಂತ ಹೇಳ್ತಾನೆ ಸಂಜಯ. ಹಾಗೆ ಒಂದು ಭಯಾನಕವಾದ ಯುದ್ಧ ಮುಂದುವರಿಯತ್ತೆ.
ಸೊ ಅಲ್ಲಿಗೆ ನಾವು ಮಹಾಭಾರತದ ಮತ್ತೊಂದು ಕಂತನ್ನು ಮುಗಿಸಿದ್ದೀವಿ. ಮಹಾಭಾರತ ಯುದ್ಧದ ಮಧ್ಯದಲ್ಲಿದ್ದೀವಿ. ಎಂಥ ಭಯಾನಕ ಯುದ್ಧ ಅನ್ನೋದನ್ನು ವ್ಯಾಸರು ಹೇಗೆ ಹೇಳಿದ್ದು, ಸಂಜಯನ ದೃಷ್ಟಿಕೋನ, ಅದೆಲ್ಲವನ್ನು ಕೂಡ ನಮ್ಮ ಸಂಪತ್ ಸರ್ ಅವರು ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ ಅಂತ ಹೇಳ್ತಾ ನಾನು ಈ ಎಪಿಸೋಡ್ನ ಮುಗಿಸ್ತಾ ಇದ್ದೇನೆ. ಮುಗಿಸೋಕ್ಕಿಂತ ಮುಂಚೆ ಈ ಎಲ್ಲವನ್ನೂ ಅದ್ಭುತವಾಗಿ ಹೇಳ್ತಿರುವಂಥ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. Sir, thank you very much ನಮ್ಮ ಜೊತೆ ಅಷ್ಟೊತ್ತು ಈ ಎಲ್ಲ ವಿಚಾರಗಳನ್ನ ಹೇಳಿದ್ದಕ್ಕಾಗಿ. ಸೊ ಸ್ನೇಹಿತರೆ, ಮಹಾಭಾರತದ ರಹಸ್ಯಗಳು ಕಾರ್ಯಕ್ರಮವನ್ನು ತುಂಬ ಇಷ್ಟಪಟ್ಟು ನೋಡ್ಕೊಂಡು ಬರ್ತಾನೆ ಇದ್ದೀರಾ. ಮಧ್ಯದಲ್ಲಿ ಒಂದಷ್ಟು ಸಣ್ಣ ಬ್ರೇಕ್ಗಳಾಗ್ತಾ ಇದೆ ಅನಿವಾರ್ಯ ಕಾರಣಗಳಿಂದಾಗಿ. ಆದರೆ ಇದು ಯೂಟ್ಯೂಬ್ ಆಗಿರೋದ್ರಿಂದ ಎಲ್ಲ ಒಂದು ಪ್ಲೇಲಿಸ್ಟ್ ಒಂದು ಕಡೆ ಇರುತ್ತೆ, ನೀವು ಹೋಗಿ ನೋಡ್ಬೋದು. ಅದ್ರ ಜೊತೆಗೆ ಎಲ್ಲ ಇಡೀ ಮಹಾಭಾರತವನ್ನು ಒಂದು ಕಡೆ ಒಂದೇ ಪ್ಲೇಲಿಸ್ಟ್ ಅಲ್ಲ, ಅಂದರೆ ಯೂಟ್ಯೂಬಲ್ಲಲ್ಲ, ಬೇರೆ ಕಡೆ ಒಂದು ಕಡೆ ಸಮಗ್ರವಾಗಿ ಕೊಡುವಂಥ ಪ್ರಯತ್ನವನ್ನು ನಮ್ಮ ಟೀಮ್ ಮಾಡ್ತಾ ಇದೆ. ಬೇರೆ ವೆಬ್ಸೈಟಲ್ಲಿ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ಅಡ್ವರ್ಟೈಸ್ಮೆಂಟ್ ಇಲ್ಲದೆ, ಯಾವುದೇ ನಿಮಗೆ ತೊಂದರೆಗಳಿಲ್ಲದೆ ನೀವು ನೋಡುವಂಥ ಒಂದು ಐಡಿಯಾ ಅಥವಾ ಒಂದು ಪ್ಲ್ಯಾನ್ ನಾವು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಆ ಬಗ್ಗೆ ನಾನು ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತೀನಿ. ಸೊ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ gaurish Akki studio, ನೋಡ್ತಾ ಇರಿ ಮಹಾಭಾರತ ರಹಸ್ಯಗಳು. ನಮಸ್ಕಾರ.